ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಸ್ಫಟಿಕದ ಹೂವಿನ ಮಾಲೆಯನ್ನು ಹೇಗೆ ಬಟ್ಟೆಯನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ಸುಂದರವಾಗಿರೋ ಈ ಲೈಟ್ ಪಿಂಕ್ ಕಲರ್ ಬಟ್ಟೆಯಲ್ಲಿ ಸ್ಫಟಿಕದ ಹೂವಿನ ಮಾಲೆ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬಟ್ಟೆನ ಈಸಿಯಾಗಿ ಕಟ್ ಮಾಡ್ಕೋಬೋದು, ದೊಡ್ಡ ದೊಡ್ಡ ಓಪನ್ ಇಟ್ಕೊಂಡು ಮಾಡೋದಕ್ಕಿಂತ. ನೋಡಿ, ಈಗ ನಾನು ಎರಡೆರಡು ಇಂಚ್ಗೆ ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ಅಷ್ಟು ಬಟ್ಟೆಗೂ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಮೀಟರ್ ಬಟ್ಟೆನ ಉಪಯೋಗಿಸ್ತಾ ಇದ್ದೀನಿ. ಹೀಗೆ ಅಷ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಪೀಸಸ್ ಎಲ್ಲ ಕಟ್ ಮಾಡಿ ಆಗಿದೆ. ಇವಾಗ ಈ ಕಟ್ ಮಾಡಿರೋ ಪೀಸಸ್ನೆಲ್ಲ ಹೀಗೆ ಇಟ್ಕೊಂಡ್ಬಿಟ್ಟು ನೀಟಾಗಿ ಒಂದು ಸರಿ ನೋಡಿ, ಹೀಗೆ ನಾನು ಮಾರ್ಕರಲ್ಲಿ ಹೀಗೆ ಜಿಗ್ಜಾಗ್ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿರೋ ಪೀಸ್ನೆಲ್ಲ ಹೀಗೆ ಇಟ್ಕೊಂಡ್ಬಿಟ್ಟು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಹಾಗೆ ಕಟ್ ಮಾಡಿಕೊಂಡು ಹೋಗಬೇಕು.
ನೋಡಿ, ಈ ರೀತಿಯಾಗಿ ಜಿಗ್ಜ್ಯಾಗಲ್ಲಿ ಕಟ್ ಮಾಡಿದ ಮೇಲೆ ಹೀಗೆ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ನಾನು ಇದಿಷ್ಟು ಪೀಸಸ್ಗಳನ್ನು ರೆಡಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಜಿಗ್ಜ್ಯಾಗ್ ರೀತಿಯಲ್ಲಿ ಅಷ್ಟೂ ನಾನು ಬಟ್ಟೆ ಪೀಸಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಕಟ್ ಮಾಡ್ಕೊಂಡಿರೋ ಪೀಸಸ್ನ ನಾನು ಹೀಗೆ ಈ ರೀತಿಯಲ್ಲಿ ಮತ್ತೆ ಕಟ್ ಮಾಡ್ಕೋತಾ ಇದ್ದೀನಿ, ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ. ಒಟ್ಟು ಮೂರು ಜಿಗ್ಜ್ಯಾಗ್ಗಳು ಬರಬೇಕು, ಹಾಗೆ ಕಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಹೀಗೆ ಇಷ್ಟು ಪೀಸಸ್ಗಳು ಕಟ್ ಮಾಡಿ ರೆಡಿಯಾಗಿದೆ. ನಾನಿಲ್ಲಿ ಹೀಗೆ ಸೂಜಿಗೆ ದಾರನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಎಂಡಲ್ಲಿ ಈ ರೀತಿ ರಿಂಗ್, ಪ್ಲಾಸ್ಟಿಕ್ ರಿಂಗ್ನ ತಗೊಂಡ್ಬಿಟ್ಟು ದಾರನ ಅದಕ್ಕೆ ನಾಟ್ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಈ ಪೀಸಸ್ನ ಹೀಗೆ ಹಿಡ್ಕೊಂಡು ಹೀಗೆ ಹೀಗೊಂದು ಫೋಲ್ಡ್ ಮಾಡಿ ಎರಡು ಕಡೆ ನೋಡಿ ಹೀಗೆ ಬರಬೇಕು. ಇದೇ ರೀತಿ ನಾನು ಇಲ್ಲಿ ಹೀಗೆ ಸೂಜಿಗೆ ಹಾಕ್ತಾಯಿದ್ದೀನಿ. ಒಂದು ಫೋಲ್ಡ್ ಹೀಗೆ ಮಾಡಿಕೊಂಡು ಹೀಗೆ ಹೀಗೆ ಬರುತ್ತೆ ನೋಡಿ. ಎಕ್ಸಾಕ್ಟ್ ಸ್ಫಟಿಕದ ಹೂ ಥರನೇ ಕಾಣಿಸುತ್ತೆ. ಮತ್ತು ಹೀಗೆ ಫೋಲ್ಡ್ ಮಾಡೋದ್ರಿಂದ ನಮಗೆ ಬಿಚ್ಚಿ ಹೋಗೋದು ಇಲ್ಲ, ಅಂದರೆ ದಾರ ಎದ್ದು ಬರೋದು ಆ ರೀತಿ ಏನೂ ಆಗಲ್ಲ. ನಮಗೆ ಈ ಬಟ್ಟೆನ ಸುಟ್ಕೊಳ್ಳೋ ಅಗತ್ಯನೂ ಸಹ ಇರೋಲ್ಲ, ಹಾಗೆ ಡೈರೆಕ್ಟಾಗಿ ಮಾಡಿಬಿಡ್ಬೋದು. ಹೀಗೆ ಫೋಲ್ಡ್ ಫೋಲ್ಡ್ ಮಾಡ್ಕೋತಾ ಕ್ರಾಸ್ ಕ್ರಾಸಲ್ಲಿ ಹಾಕ್ತಾ ಹೋಗಬೇಕಾಗತ್ತೆ ಸೂಜಿಗೆ.
ಈ ಬಟ್ಟೆ ಏನಿದೆ, ಬಟ್ಟೆನೂ ಅಷ್ಟೊಂದು ಅಷ್ಟೇ ಚೆನ್ನಾಗಿದೆ. ನಿಮಗೆ ಬಿಚ್ಚೋಗೋದೆಲ್ಲ ಏನೂ ಆಗಲ್ಲ. ಬಿಚ್ಚೋಗಿ ಹೋಗೋ ಬಟ್ಟೆ ಆದರೂ ಸಹ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ರೆ ನಮಗೆ ನೀಟಾಗಿ ಫಿಕ್ಸ್ ಆಗತ್ತೆ. ಎರಡೂ ಸೈಡು ಹೀಗೆ ಫೋಲ್ಡ್ ಮಾಡಿಕೊಂಡು ಹೀಗೆ ಸೂಜಿಗೆ ಹಾಕ್ಕೊಂಡು ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ಹಾರನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ಈ ರಿಂಗನ್ನು ತಗೊಂಡು ಮತ್ತೆ ಹೀಗೆ ಸೂಜಿನ ಹಾಕಿಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಎರಡು ಸೈಡು ಸಹ ಈ ಥರ ಪ್ಲಾಸ್ಟಿಕ್ ರಿಂಗನ್ನ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಹಾರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಲೈಟ್ ಪಿಂಕ್ ಕಲರಲ್ಲಿ ಸ್ಫಟಿಕದ ಹೂವಿನ ಹಾರ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಹೇಗಿದ್ರೂ ನವರಾತ್ರಿ ಬಂತಲ್ವಾ, ಈ ನವರಾತ್ರಿಗೆ ಈ ರೀತಿ ಹಾರನ ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ದೇವರಿಗೆ ಹಾಕೋದಕ್ಕೂ ಆಗುತ್ತೆ, ಇಲ್ಲ ಬಾಗಿಲು ತೋರಣವನ್ನಾಗಿಯೂ ಸಹ ನೀವು ಮಾಡ್ಬೋದು. ನೋಡಿ, ಆರಾಮ್ಸೆ ಒಂದು ಬಾಗಿಲಿಗೂ ಸಹ ಹಾಕ್ಬೋದು. ಈ ವಿಡಿಯೋ ನೋಡಿಬಿಟ್ಟು ನೀವು ಸಹ ಇದೇ ರೀತಿಯ ಒಂದು ಹಾರವನ್ನು ಮಾಡ್ಬೋದು. ನೋಡಿ, ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ.
Maybe you read any of this
ಮತ್ತು ಈ ವಿಡಿಯೋನ ನೋಡಿ ಲೈಕ್ ಮಾಡೋದಕ್ಕೂ ಮರಿಬೇಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರೋ ಸ್ಫಟಿಕದ ಹೂವಿನ ರೀತಿಯಲ್ಲಿ ಕಾಣಿಸಿರುವಂತಹ ಆರ್ಟಿಫಿಷಿಯಲ್ ಅಥವಾ ಫ್ಯಾಬ್ರಿಕ್ ಹಾರನ ಹೇಗೆ ಮಾಡೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.